Orange Kannadaka.
ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ OrangeKannadakaVihaan ಮಾಡುವ ನಮಸ್ಕಾರಗಳು. ಗೆಳೆಯರೇ, ಹಿಂದಿನ ವಿಡಿಯೋನಲ್ಲಿ hooponopono healing process ಬಗ್ಗೆ ಬಹಳಷ್ಟು ವಿಷಯಗಳನ್ನ ಹಂಚ್ಕೊಂಡಿದ್ದೆ. ಅದಕ್ಕೆ ಬಹಳ ಉತ್ತಮವಾದ ಪ್ರತಿಕ್ರಿಯೆಯನ್ನ ನೀಡಿದ್ದೀರಾ, ಧನ್ಯವಾದಗಳು. ಆದ್ರೆ ಬಹಳಷ್ಟು ಜನಕ್ಕೆ ಎಷ್ಟೊಂದು ಪ್ರಶ್ನೆಗಳಿತ್ತು, ಮತ್ತೆ ಯಾರಿಗೆ ನಾವು ಈ ನಾಲ್ಕು ವಾಕ್ಯಗಳನ್ನ ಹೇಳ್ತಾ ಇದ್ದೀವಿ, ಹೇಗೆ ಇದು ಕೆಲಸ ಮಾಡುತ್ತೆ ಅನ್ನೋ ಸಂಶಯಗಳು ಇತ್ತು. ಹಾಗಾಗಿ ಇದ್ರ ಬಗ್ಗೆ ಇನ್ನಷ್ಟು ವಿಡಿಯೋಸ್ನ ಮಾಡ್ತಾ ಹೋಗ್ತೀನಿ. ನೀವು ಹೆಚ್ಚು ಹೆಚ್ಚು ಈ hooponopono healing ತಂತ್ರಜ್ಞಾನದ ಬಗ್ಗೆ ತಿಳ್ಕೊಂಡಂಗೆ ನಿಮಗೆ ಆಕರ್ಷಣೆಯ ನಿಯಮ ಕೆಲಸ ಮಾಡೋದಕ್ಕೆ ಶುರು ಆಗುತ್ತೆ. ಯಾಕಂದ್ರೆ ನಂಗೆ ತುಂಬಾ ಜನ ಹೇಳ್ತಾರೆ, ವಿಹಾನ್ ನಾನು ಆಕರ್ಷಣೆಯ ನಿಯಮದ ಎಲ್ಲಾ ಪದ್ಧತಿಗಳನ್ನ ಮಾಡ್ತಾ ಇದ್ದೀನಿ, ಟೆಕ್ನಿಕ್ಸ್ ನ ಮಾಡ್ತಾ ಇದ್ದೀನಿ, ವಿಜುವಲೈಸೇಷನ್, ಅಫರ್ಮೇಷನ್ಸ್ ಕೆಲಸ ಮಾಡ್ತಿಲ್ಲ ಅಂತ. ಏನಕ್ಕೆ ಅಂದ್ರೆ ನಾನು ಹೇಳಿದೀನಿ ಅಲ್ವಾ, ಚೇತನ ಮನಸ್ಸು ಅಂದ್ರೆ ಕಾನ್ಶಿಯಸ್ ಮೈಂಡ್ ಒಂದು ಫೈವ್ ಪರ್ಸೆಂಟ್ ಆದ್ರೆ ಸಬ್ ಕಾನ್ಶಿಯಸ್ ಮೈಂಡ್ ಅಚೇತನ ಮನಸ್ಸು ನೈಂಟಿ ಫೈವ್ ಪರ್ಸೆಂಟ್ ಪವರ್ಫುಲ್. ಮತ್ತೆ ನಮ್ಮ ಬಹಳಷ್ಟು ಆಲೋಚನೆಗಳು, ಬಹಳಷ್ಟು ನಾವು ಮಾಡೋ ಕೆಲ್ಸಗಳೆಲ್ಲ ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿರೋ ಥಾಟ್ಸು, ಬಿಲೀಫ್ಸು ಅದರ ಪ್ರಕಾರ ನಾವು ಮಾಡ್ತಾ ಇರ್ತೀವಿ. ನಮ್ಗೆ ಗೊತ್ತಿಲ್ಲದೆ ನಮ್ಮಲ್ಲಿ ಪ್ಯಾಟರ್ನ್ಸ್ ಇರುತ್ತೆ, ಅದರ ಪ್ರಕಾರ ನಾವು ಮಾಡ್ತಾ ಇರ್ತೀವಿ. ಆದ್ರೆ ಈ hooponopono ಪ್ರೇಯರ್ ಮುಖಾಂತರ ನಾವು ಅದನ್ನೆಲ್ಲ ಹೀಲ್ ಮಾಡ್ತಾ ಹೋಗ್ತೀವಿ. ಆ ಪ್ಯಾಟರ್ನ್ಸ್ ನ, ಆ ಮೆಮರೀಸ್ ನ, ಆ ನೆನಪುಗಳನ್ನ, ಮತ್ತೆ ಆ ಭಾವನೆಗಳು ಏನ್ ತುಂಬಿಕೊಂಡಿದೆ ನಮ್ಮ ಅಚೇತನ ಮನಸ್ಸಲ್ಲಿ ಅದನ್ನೆಲ್ಲ ಹೀಲ್ ಮಾಡ್ತಾ ಹೋಗ್ತೀವಿ. ಅದನ್ನ ಹೀಲ್ ಮಾಡಿದಾಗ ಈ ಕ್ಷಣದಲ್ಲಿ ನಾನು ಏನು ಉತ್ತಮವಾಗಿ ಒಂದು ಆಕ್ಷನ್ ಅನ್ನ ಮಾಡ್ಬೋದೋ ಅದು ನನ್ನ ಒಳಗಿಂದ ನನಗೆ ಐಡಿಯಾ ತರಾನೋ ಅಥವಾ ಆಲೋಚನೆ ತರಾನೋ ಬಂದು ನಾನು ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಈ hooponopono ಬಳಸ್ಕೊಂಡು ನೀವು ನಿಮ್ಮ ಸಬ್ ಕಾನ್ಶಿಯಸ್ ಪ್ಯಾಟರ್ನ್ಸ್ ನ, ಅಂದ್ರೆ ಅಚೇತನ ಮನಸ್ಸಿನಲ್ಲಿ ತುಂಬಿಕೊಂಡಿರುವಂತಹ ಒಂದು ಪ್ಯಾಟರ್ನ್ಗಳನ್ನ ಹೀಲ್ ಮಾಡ್ತಾ ಹೋದಷ್ಟು ನಿಮಗೆ ತುಂಬಾ ಸುಲಭವಾಗಿ ಏನ್ ನಿಮಗೆ ಆಸೆ ಬರುತ್ತೋ ಅಥವಾ ಏನ್ ಪಡ್ಕೋಬೇಕು ಅನ್ಕೋತೀರೋ ಅದನ್ನ ಮ್ಯಾನಿಫೆಸ್ಟ್ ಮಾಡೋದು ಈಸಿ ಆಗುತ್ತೆ. ಸೊ ಮೊದಲು ಯಾರಿಗಿದನ್ನ ನಾವು ಹೇಳ್ತಾ ಇದೀವಿ ಅನ್ನೋದನ್ನ ನೋಡೋಣ. ಈ ನಾಲ್ಕು ಸ್ಟೇಟ್ಮೆಂಟ್ಗಳು: ನನ್ನಿಂದ ತಪ್ಪಾಗಿದೆ, ನನ್ನನ್ನ ಕ್ಷಮಿಸ್ಬಿಡು, ಧನ್ಯವಾದಗಳು, ನನ್ನಿಂದ ತುಂಬಾ ಪ್ರೀತಿಸ್ತೀನಿ. ಇದನ್ನ ಯಾರ್ಗೆ ಹೇಳ್ತಾ ಇದೀವಿ? ಇಲ್ಲಿ ಬಹಳಷ್ಟು ದೃಷ್ಟಿಕೋನಗಳಿದೆ, ಯಾವ್ದು ಹೇಳಿದ್ರು ಸರಿನೇ. ಒಂದು ಬ್ರಹ್ಮಾಂಡಕ್ಕೆ ಅಥವಾ ಯೂನಿವರ್ಸ್ ಹೇಳ್ತಾ ಇದೀವಿ. ನೀವು ಭಗವಂತನಲ್ಲಿ ನಂಬಿದ್ರೆ ಆ ಭಗವಂತನ ಹೇಳ್ತಾ ಇದೀವಿ. ಅಥವಾ ನಿಮ್ಮ ಒಳಗೆ ಒಂದು ಪುಟ್ಟ ಮಗು ಇದೆ, ಆ ಮಗುಗೆ ಇನ್ನೂ ನೋವಾಗಿದೆ, ಆ ಮಗುಗೆ ಇನ್ನೂ ಎಷ್ಟೊಂದು ಲಿಮಿಟಿಂಗ್ ಬಿಲೀಫ್ಸ್ ಇದೆ, ಆ ಮಗುಗೆ ಇದನ್ನ ಹೇಳ್ತಾ ಇದೀವಿ. ಅಥವಾ ನಮ್ಮ ಅಚೇತನ ಮನಸ್ಸಿಗೆ ನಾವ್ ಇದನ್ನ ಹೇಳ್ತಾ ಇದೀವಿ.
ಸೊ ಯಾವ್ದು ಈ ಈ ನಾಲ್ಕರಲ್ಲಿ ನೀವು ಯಾವ್ದನ್ನ ಆಯ್ಕೆ ಮಾಡ್ಕೊಂಡ್ರು ಅದು ಕರೆಕ್ಟೇ. ಯಾಕಂದ್ರೆ ಇದು ಎಲ್ಲದಕ್ಕೂ ನೀವು ಈ ಒಂದು ನಾಲ್ಕು ವಾಕ್ಯಗಳನ್ನ ಹೇಳ್ತಾ ಇದ್ದೀರಾ. ಮತ್ತೆ ಏನಕ್ಕೆ ಈ ನಾಲ್ಕು ವಾಕ್ಯಗಳು, ಏನು ಇದರ ಮಹತ್ವ ಅನ್ನೋದು ನೋಡೋದಾದ್ರೆ, ನನ್ನಿಂದ ತಪ್ಪಾಗಿದೆ. ನೀವು ಕೇಳ್ಬೋದು, ನಾನೇನ್ ತಪ್ಪು ಮಾಡಿದೆ, ನಾನೇನಕ್ಕೆ ತಪ್ಪಾಗಿದೆ ಅಂತ ಹೇಳ್ಬೇಕು ಅಂತ. ಗೆಳೆಯರೇ, ನನ್ನಿಂದ ತಪ್ಪಾಗಿದೆ ಅಂದಾಗ ನಿಮ್ಮ ಕಾನ್ಶಿಯಸ್ ಮೈಂಡ್ ಇಂದ ನೀವೇನು ತಪ್ಪು ಮಾಡದೆ ಇರ್ಬೋದು, ಆದ್ರೆ ನಿಮ್ಮ ಜೀವನದಲ್ಲಿ ಈಗ ಏನೇ ಒಂದು ಸಿಚುಯೇಷನ್ ಕ್ರಿಯೇಟ್ ಆಗಿದ್ರು ಅದಕ್ಕೆ ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿರೋ ಪ್ಯಾಟರ್ನ್ಸ್ ಒಂದು ಮುಖ್ಯವಾದ ಕಾರಣ. ನಿಮ್ಗೆ ಯಾವ್ದೋ ಒಂದು ದೊಡ್ಡ ಕಾಯಿಲೆ ಬಂದಿರ್ಬೋದು, ದೊಡ್ಡ ಹಣಕಾಸಿನ ಸಮಸ್ಯೆ ಬಂದಿರ್ಬೋದು, ಅಥವಾ ಏನೇ ಆಗಿರ್ಲಿ, ಏನೇ ಅನಾಹುತಗಳು ಆಗಿದ್ರು ಅದಕ್ಕೆ ಇನ್ನೊಬ್ರು ನಿಜವಾದ ಕಾರಣ ಅಂತ ನಾವ್ ಅಂದ್ಕೊಳ್ತೀವಿ. ಬಟ್ ಈ hooponopono ಪ್ರೇಯರ್ ಅಲ್ಲಿ ನಾವ್ ಏನ್ ಹೇಳ್ತಾ ಇದೀವಿ ಅಂದ್ರೆ, ಅದಕ್ಕೆ ನಾನು ಕೂಡ ಮುಖ್ಯವಾದ ಕಾರಣ. ನನ್ನ ಮನಸ್ಸಲ್ಲಿರೋ ಆ ಅಚೇತನ ಮನಸ್ಸಿನಲ್ಲಿರೋ limiting beliefs, subconsious patterns ಏನಿದೆ ಅದು ಈ ವಿಷಯವನ್ನ ನನ್ನ ಜೀವನದಲ್ಲಿ ಆಕರ್ಷಿಸಿದೆ. ಈ ಆಕ್ಸಿಡೆಂಟ್ ನ ನಾನು ಆಕರ್ಷಿಸಿದೀನಿ. ನೀವು ಅನ್ಬೋದು, ಹೆಂಗ್ ವಿಹಾನ್ ನಾನೇನಕ್ಕೆ ಆಕ್ಸಿಡೆಂಟ್ ನ ಆಕರ್ಷಿಸ್ಲಿ ಅಂತ. ಗೆಳೆಯರೇ, ನೀವಲ್ಲ, ನಿಮ್ಮ ಅಚೇತನ ಮನಸ್ಸಿನಲ್ಲಿರೋ ಆ ಭಯ, ಆ ಭಯದ ಒಂದು ಪ್ಯಾಟರ್ನ್ ಏನಿದೆ ಅಥವಾ ಆ ಟೆನ್ಷನ್ ನ ಒಂದು ಪ್ಯಾಟರ್ನ್ ಏನಿದೆ, ಈ ಪ್ಯಾಟರ್ನ್ಸ್ ಬಗ್ಗೆ ನಾನು ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಸ್ ಮಾಡ್ತೀನಿ. ಆದ್ರೆ ಅರ್ಥ ಮಾಡ್ಕೊಳ್ಳಿ, ನಾವು I am sorry, ನನ್ನಿಂದ ತಪ್ಪಾಗಿದೆ ಅಂತ ಹೇಳ್ಬೇಕಾದ್ರೆ ನನ್ನೊಳಗಿರೋ ಈ ನನಗೇ ಗೊತ್ತಿಲ್ಲದೆ ಅಡಕೊಂಡಿರೋ ಈ ಅಚೇತನ ಮನಸ್ಸಿನ ಭಾವನೆಗಳಿಗೆ ನಾನು ಜವಾಬ್ದಾರಿಯನ್ನ ತಗೊಂಡು ನನ್ನಿಂದ ತಪ್ಪಾಗಿದೆ ಅಂತ ಹೇಳ್ತಾ ಇದ್ದೀನಿ. ಆಮೇಲೆ ನನ್ನನ್ನ ಕ್ಷಮಿಸ್ಬಿಡು. ಯಾರನ್ನ ಕ್ಷಮೆ ಕೇಳ್ತಾ ಇದ್ದೀನಿ? ಆ ಯೂನಿವರ್ಸ್ನ, ಆ ಅಂತರಂಗದ ಮಗುನ ನಾನು ಕ್ಷಮೆ ಕೇಳ್ತಾ ಇದ್ದೀನಿ. ನನ್ನಿಂದ ತಪ್ಪಾಗಿದೆ ಅಂದ್ಮೇಲೆ ನಾನ್ ತಾನೇ ಕ್ಷಮೆ ಕೇಳ್ಬೇಕು, ಅದಕ್ಕೆ ಕ್ಷಮೆ ಕೇಳ್ತಾ ಇದ್ದೀನಿ. ಧನ್ಯವಾದಗಳನ್ನ ಏನಕ್ಕೆ ಹೇಳ್ತಾ ಇದ್ದೀನಿ? ನಾನು ಧನ್ಯವಾದಗಳು ಹೇಳ್ತಾ ಇದ್ದೀನಿ ಅಂದ್ರೆ ಆಲ್ರೆಡಿ ಈ ತಪ್ಪಿಗೆ ಆ ಏನು ಪರಿಹಾರ ಆಗ್ತಾ ಇದೆ. ಅಂದ್ರೆ ಪ್ರಕೃತಿ ಆಲ್ರೆಡಿ ನನ್ನ ಕ್ಷಮಿಸಿ ಹೀಲಿಂಗ್ ಮಾಡ್ತಾ ಇದೆ. ಈ ಹೀಲಿಂಗ್ ಅಂತ ಏನ್ ಹೇಳ್ತೀವಿ, ಆದ್ರೆ ಇದನ್ನ ಮೂಲತಃ ಯಾರು ಈ hooponopono ಬಗ್ಗೆ ತುಂಬಾ ಮಾತಾಡಿದ್ರು ಹ್ಯೂಲೆನ್ ಅವರು, ಹೀಲಿಂಗ್ ಅನ್ನಲ್ಲ, ಅವ್ರು ಕ್ಲೀನಿಂಗ್ ಅಂತಾರೆ. ಕ್ಲೀನ್ ಮಾಡ್ತಾ ಇದೀವಿ, ನಮ್ಮೊಳಗಿರೋ ಆ ಡೇಟಾನೆಲ್ಲ ನಾವು ಕ್ಲೀನ್ ಮಾಡ್ತಾ ಇದೀವಿ. ಸೊ ಕ್ಲೀನಿಂಗ್ ಅಂತಾರೆ, ಹೀಲಿಂಗ್ ಅನ್ನೋ ಪದ ಅವ್ರು ಬಳಸಲ್ಲ, ಕ್ಲೀನಿಂಗ್ ಅಂತಾರೆ. ಸೊ ನಾನು ಧನ್ಯವಾದಗಳನ್ನ ಹೇಳಿದಾಗ ಆಲ್ರೆಡಿ ನಾನು ನನ್ನೊಳಗಿರೋ ಈ ಆ ಸಬ್ ಕಾನ್ಶಿಯಸ್ ಬಿಲೀಫ್ಸ್ನೆಲ್ಲ ಕ್ಲೀನ್ ಆಗ್ತಾ ಇದೆ ಅಂತ ನಂಬಿ ಆ ಪ್ರಕೃತಿಗೆ, ನನ್ನ ಅಂತರಂಗದ ಮಗುಗೆ ನಾನು ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಮತ್ತೆ ನಾನ್ ನಿನ್ನ ಪ್ರೀತಿಸ್ತೀನಿ ಅಂದಾಗ ನನ್ನಿಂದಾನೇ ತಪ್ಪಾಗಿದ್ರು, ನಾವೇ ತಪ್ಪು ಮಾಡಿದ್ರು, ಈಗ ನಾವು ಪ್ರೀತಿಯನ್ನ ಹಂಚ್ಕೊಳ್ಳೋದ್ರ ಮುಖಾಂತರ ಒಂದು ಹೊಸ ಬಾಂಧವ್ಯವನ್ನ ಶುರು ಮಾಡ್ತಾ ಇದೀವಿ. ಈಗ ಯಾರೋ ಒಂದು ನಿಮ್ಮ ಮುಂದೆ ಒಂದು ಸಣ್ಣ ಮಗು ಇದೆ, ಆ ಮಗು ಏನೋ ಒಂದು ತಪ್ಪು ಮಾಡ್ಬಿಟ್ಟಿದೆ, ಆ ಮಗುಗೊಂದು ಜೋರಾಗಿ ಹೊಡಿತೀರಾ, ಆ ಮಗು ಅಳಕ್ ಸ್ಟಾರ್ಟ್ ಮಾಡುತ್ತೆ. ಆದ್ರೆ ಹಂಗೆ ಬಿಟ್ಬಿಡ್ತೀವ ನಾವು? ಸ್ವಲ್ಪ ಹೊತ್ತಲ್ಲೇ ಹೋಗಿ ಆ ಇನ್ಮೇಲೆ ಹೀಗ್ ಮಾಡ್ಬಾರ್ದು, ಆದ್ರೆ ನಾನು ನಿನ್ನ ಪ್ರೀತಿಸ್ತೀನಿ, ನೀನ್ ನನಗೆ ತುಂಬಾ ಇಷ್ಟ ಅಂತ ಹೇಳ್ತಿರ್ತಾನೆ. ಏನಕ್ಕೆ? ಆ ಮಗು ನಾವು ಹೊಡೆದಾಗ ಆ ಮಗು ಅಯ್ಯೋಯ್ಯೋ ಇವ್ರು ನನ್ ಹೊಡೆದ್ ಬಿಟ್ರು ಅನ್ನೋ ಬೇಜಾರು ಏನಿರುತ್ತೆ ಅದನ್ನ ಹೋಗ್ಲಾಡ್ಸೋದು ನಮ್ಮ ಜವಾಬ್ದಾರಿ. ಅದ್ರ ಜೊತೆ ಒಂದು ಬಾಂಧವ್ಯ ಬೆಳೆಸ್ಕೊಂಡ್ರೇನೆ ಆ ಮಗು ನಮ್ಮನ್ನ ಪ್ರೀತಿಸುತ್ತೆ, ನಾವ್ ಆ ಮಗುನ ಪ್ರೀತಿಸ್ತೀವಿ, ಆ ಮಗು ದೊಡ್ಡದಾಗ್ ಚೆನ್ನಾಗಿ ಬೆಳೆಯುತ್ತೆ. ಹಾಗೆ ಈ ಎಲ್ಲಾ ತಪ್ಪುಗಳನ್ನು ನಾವು ಮಾಡಿದ್ದು ಗೊತ್ತಿದ್ದೋ ಗೊತ್ತಿಲ್ದೇನೋ ಈ ತಪ್ಪುಗಳನ್ನ ನಾವು ಮಾಡಿ ಅದಕ್ಕೆ ಜವಾಬ್ದಾರಿ ವಹಿಸ್ಕೊಂಡು ಈಗ ಅದನ್ನ ಕ್ಲೀನ್ ಮಾಡ್ತಾ ಇದ್ರು, ಅದನ್ನ ನಾವ್ ಯಾವಾಗ ಪ್ರೀತಿಸೋದಕ್ ಶುರು ಮಾಡ್ತೀವಿ ಆವಾಗ ಆ ಬಾಂಧವ್ಯ ಇನ್ನೂ ಹೆಚ್ಚು ಹೆಚ್ಚು ಬೆಳೀತಾ ಹೋಗುತ್ತೆ, ಸಕಾರಾತ್ಮಕವಾಗಿ ಬೆಳೀತಾ ಹೋಗುತ್ತೆ. ಹಾಗಾಗಿ ಈ ನಾಲ್ಕು ವಾಕ್ಯಗಳ ಮಹತ್ವ ಇದೆ. ನನ್ನಿಂದ ತಪ್ಪಾಗಿದೆ, ನನ್ನ ಕ್ಷಮಿಸ್ಬಿಡು, ಧನ್ಯವಾದಗಳು, ನಾನು ನಿನ್ನ ಪ್ರೀತಿಸ್ತೀನಿ. ನೆಕ್ಸ್ಟ್ ಇದನ್ನ ಎಲ್ ಬಳಸ್ಕೋಬಹುದು ಗೆಳೆಯರೆ? ಏನಾಗ್ತಾ ಇದೆ ಈ ನಾಲ್ಕು ವಾಕ್ಯಗಳನ್ನ ನೀವು ಹೇಳ್ಬೇಕಾದ್ರೆ, ನಾನು ನಿನ್ನೆ ಹ್ಯೂಲೆನ್ ಕತೆ ಹೇಳ್ದೆ, ಅವ್ರ ಆ ಪೇಷಂಟ್ಗಳನ್ನ ನೋಡೂ ಇಲ್ಲ, ಜಸ್ಟ್ ಆ ಕಾರಿಡಾರ್ ಅಲ್ಲಿ ತಿರುಗಾಡ್ತಾ ಅವರ ಒಂದು ಫೈಲ್ಗಳನ್ನ ಕೈಯಲ್ಲಿ ಇಟ್ಕೊಂಡು ಆ ಅವರು ಆ ನಾಲ್ಕು ವಾಕ್ಯಗಳನ್ನ ಹೇಳಿದಾಗ, ಆ ಕ್ಲೀನಿಂಗ್ ಮಾಡಿದಾಗ ಆ ಪೇಷಂಟ್ಗಳು ಸರಿ ಹೋದ್ರು ಅಂತಾರೆ. ಹೇಗಿದು ಸಾಧ್ಯ ಅಂದ್ರೆ ನೋಡಿ, ಈ hooponopono ಹೀಲಿಂಗ್ ಅಲ್ಲಿ ನಾವು ಇನ್ನೊಬ್ಬರನ್ನ ಸರಿ ಮಾಡ್ತಾ ಇಲ್ಲ, ಇನ್ನೊಬ್ಬರ ಸಮಸ್ಯೆಗಳನ್ನ ಬಗೆಹರಿಸ್ತಿಲ್ಲ, ಇನ್ನೊಬ್ಬರ ಬಗ್ಗೆ ನಮ್ಮ ಮನಸ್ಸಿನಲ್ಲಿ ಏನು ಆಲೋಚನೆಗಳು ಓಡ್ತಾ ಇದೆ. ಈಗ ಯಾರೋ ಒಬ್ರು ನನಗ್ ನೋವು ಅಂತ ಹೇಳ್ಕೊಂಡ್ ಬಂದಾಗ ಅವ್ರ ನೋವನ್ನ ನಾವು ಸರಿ ಮಾಡ್ತಿಲ್ಲ, ಅವ್ರ ನೋವನ್ನ ನಮ್ಮ ತಲೆನಲ್ಲಿ ಯೋಚಿಸಿದಾಗ ನಮ್ಮ ತಲೆನಲ್ಲಿ ಅಥವಾ ನಮ್ಮ ಮೈಂಡ್ ಅಲ್ಲಿ ಏನು, ಮನಸ್ಸಿನಲ್ಲಿ ಏನು ಭಾವನೆಗಳು ಓಡ್ತಾ ಇದೆ, ಆ ಭಾವನೆಗಳನ್ನ ನಾನು ಕ್ಲೀನ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಇದನ್ನ ಡೇಟಾ ಅಂತಾರೆ, ಡಾಕ್ಟರ್ ಹ್ಯೂಲೆನ್ ಅವರು ಇದನ್ನ ಡೇಟಾ ಅಂತಾರೆ. ಆ ಇದು ಎಷ್ಟೊಂದು ಸತಿ ನಾನು ಇದರ ಬಗ್ಗೆ ಬೇರೆ ಬೇರೆ ಗುರುಗಳು ಹೇಳೋದ್ ಕೇಳಿದೀನಿ. ಒಂದು ಆ ಮದ್ವೆ ಆದ ಹೊಸತರಲ್ಲಿ ಒಂದು ಗಂಡನ್ಗೆ ಹೆಂಡತಿನ ಕಂಡ್ರೆ ಬಹಳ ಆಸೆ ಇರುತ್ತೆ, ಅವಳನ್ನ ನೋಡಿದಾಗೆಲ್ಲ ಒಂದು ಆಕರ್ಷಣೆ ಇರುತ್ತೆ, ತುಂಬಾ ಖುಷಿಯಾಗಿ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಇಷ್ಟಪಡ್ತಾರೆ. ಆದ್ರೆ ಸ್ವಲ್ಪ ವರ್ಷಗಳಾಗ್ತಾ ಆಗ್ತಾ ಆಗ್ತಾ ಆ ಜಗಳಗಳಾಗಿರ್ಬೋದು, ಸ್ವಲ್ಪ ಬೇಜಾರುಗಳಾಗಿರ್ಬೋದು. ಸೊ ಈಗ ಹಿಂದೆ ಏನೆಲ್ಲ ಆಗಿದೆ ಆ ಮೆಮರೀಸ್ ಎಲ್ಲ ಆ ಹೆಂಡತಿ ಮುಖ ನೋಡಿದಾಗ ಬರೋ ಕಾರಣ, ಆ ಹೆಂಡತಿನ ಮೊದಲನೇ ದಿನ ಮದ್ವೆ ಆದಾಗ ಹೇಗೆ ಅವರು ಫೀಲ್ ಮಾಡಿದ್ರು ಆ ಫೀಲಿಂಗ್ ನ ಮತ್ತೆ ತರೋ ತರೋದಕ್ಕಾಗಲ್ಲ. ಅದೇ ರೀತಿ ಜೀವನದಲ್ಲಿ, ನಮ್ಮ ಜೀವನದಲ್ಲಿ ಯಾವುದೇ ಒಂದು ವಿಷಯ ನಡೆದಾಗ ನಾವು ಆ ವಿಷಯನ ಆ ಕ್ಷಣದಲ್ಲಿ ಮಾತ್ರ ನೋಡ್ತಾ ಇಲ್ಲ. ಹಿಂದೆ ಇದೆಲ್ಲ ಎಷ್ಟೊಂದ್ ಸತಿ ನಡೆದಿರುತ್ತೆ, ಅದರ ಭಾವನೆಗಳು, ಅದರ ನೆನಪುಗಳು ಅದೆಲ್ಲ ಸಡನ್ ಆಗಿ ನಮ್ಮ ಮೈಂಡ್ ಬರುತ್ತೆ. ಆ ನೆನಪುಗಳನ್ನೆಲ್ಲ ಇಟ್ಕೊಂಡು ನಾವ್ ಈ ಕ್ಷಣದಲ್ಲಿ ಕೆಲಸ ಮಾಡಿದಾಗ ಈ ಕ್ಷಣದಲ್ಲಿ ಸೂಪರ್ ಆಗಿ ಏನ್ ಮಾಡ್ಬೋದಿತ್ತೋ ಅದನ್ನ ನಾವು ಮಾಡದೆ ಹೋಗ್ತೀವಿ.
ಈ ಉಪೇಂದ್ರ ಅವರ ಆ ಉಪ್ಪಿಟ್ಟು ಸಿನಿಮಾನಲ್ಲಿ ಇದೆ ಅಲ್ವಾ, ಆ ಕ್ಷಣದಲ್ಲಿ ಯಾರೋ ಒಬ್ರು ಕರೆದ್ರೆ ಅವ್ರ ಜೊತೆ ಹೋಗ್ಬಿಡ್ತಾರೆ. ಯಾಕಂದ್ರೆ ಅವರು ಹಿಂದೆ ಏನಾಯ್ತು, ಮುಂದೆ ಅದರಿಂದ ಏನಾಗುತ್ತೆ ಅದೆಲ್ಲ ಯೋಚಿಸಲ್ಲ. ಆ ಕ್ಷಣದಲ್ಲಿ ಏನ್ ಮಾಡ್ಬೇಕು ಅದನ್ನ ಮಾಡ್ತಾ ಹೋಗ್ತಾರೆ. ಅದೇ ರೀತಿ ಆ ನಾವು ಈ ಕ್ಷಣದಲ್ಲಿ ಬೆಸ್ಟ್ ಏನ್ ಮಾಡ್ಬೋದು ಅದನ್ನ ಯಾವಾಗ ಮಾಡಕ್ಕಾಗತ್ತೆ ಅಂದ್ರೆ, ನಮ್ಮ ಹಳೆ ನೆನಪುಗಳನ್ನ, ಆ ಹಳೆ ಡೇಟಾನೆಲ್ಲ ನಾವು ಕ್ಲೀನ್ ಮಾಡ್ಬೇಕು. ಅದನ್ನೆಲ್ಲ ಕ್ಲೀನ್ ಮಾಡಿದಾಗ ಈ ಕ್ಷಣದಲ್ಲಿ ನಮ್ಗೊಂದು ಅವಕಾಶ ಸಿಕ್ಕಿದಾಗ ಅದಕ್ಕೆ ಬೆಸ್ಟ್ ರಿಯಾಕ್ಷನ್ ಅಥವಾ ಆಕ್ಷನ್ ಅನ್ನ ನಮ್ ಕೈಯಲ್ಲಿ ಮಾಡೋದಕ್ಕಾಗತ್ತೆ. ಸೊ ಆ ಕ್ಲೀನಿಂಗ್ ಅನ್ನ ನಾವಿಲ್ಲಿ ಮಾಡ್ತಾ ಇದೀವಿ. ಯಾಕಂದ್ರೆ ಪ್ರತಿಯೊಂದು ವಿಷಯದ ಬಗ್ಗೆನೂ ನಮ್ಗೆ ಏನೋ ನೆನಪಿದೆ. ಇಲ್ಲಿ ನೆನಪು ಅಂದಾಗ ಒಂದ್ ನೆನ್ಪಿಟ್ಕೊಳ್ಳಿ, ಬರೀ ನಿಮ್ಮ ನೆನಪಲ್ಲ, ನಿಮ್ಮ ಪೂರ್ವಜರ ನೆನಪು, ನಿಮ್ಮ ಕುಟುಂಬದಲ್ಲಿ ಇರೋ ಅಂತಹ ನೆನಪಿ. ನಮ್ಮ ಕುಟುಂಬದವರ ಮೂಗು, ಈಗ ನಮ್ಮ ತಾತನ ಮೂಗು ನನ್ನ ನನ್ನ ಮುಖದ ಮೇಲೆ ಕೂತಿದೆ. ಮೆಮರೀಸ್, ಇದೆಲ್ಲ ಮೆಮರೀಸ್ ಹೆಂಗೆ ಅಂದ್ರೆ ಜನರೇಷನ್ ಟು ಜನರೇಷನ್ ಪಾಸ್ ಆಗ್ತಾ ಇರುತ್ತೆ. ಯಾವ್ದೋ ಜನರೇಷನ್ ಅಲ್ಲಿ ಯಾರೋ ನಮ್ಮನ್ನ ಹರ್ಟ್ ಮಾಡಿರ್ಬೋದು ಅಥವಾ ಕೊಂದಿರ್ಬೋದು ಏನೋ. ಇವತ್ತು ಆ ವ್ಯಕ್ತಿ, ಆ ಕುಟುಂಬದ ಯಾವ್ದೋ ವ್ಯಕ್ತಿ ಅಥವಾ ಆ ಜನಾಂಗದ ಯಾವ್ದೋ ವ್ಯಕ್ತಿ ಬಂದಾಗ ನಮ್ಗೆ ಆ ಭಯ ಬರುತ್ತೆ. ನಮ್ಗವ್ರೇನೋ ಮಾಡಿಲ್ಲ, ನಮ್ಮ ಪೂರ್ವಜರಿಗೆ ಏನೋ ಮಾಡಿದ್ದಾರೆ, ಬಟ್ ಆ ಭಯ ನಮ್ಗೆ ಇನ್ನೂ ಬರುತ್ತೆ. ಇದು ಬಹಳ ದೊಡ್ಡ ಸಬ್ಜೆಕ್ಟು, ಬಟ್ ಇದನ್ನ ಅರ್ಥ ಮಾಡ್ಕೊಳ್ಳಿ. ಆ ಮೆಮರೀಸ್ ನ ನಾವು ಹೀಲ್ ಮಾಡ್ತಾ ಇದೀವಿ. ಸೊ ನಾನು ಒಬ್ಬರನ್ನ ನೋಡಿ ಅವ್ರಿಗೆ ಏನೋ ಒಂದು ನೋವಿದೆ ಅಥವಾ ಏನೋ ಒಂದು ಸಮಸ್ಯೆ ಇದೆ ಅಂತ ಬಂದು ಅವ್ರು ಹೀಲಿಂಗ್ ನಾನು ಮಾಡ್ಬೇಕಾದ್ರೆ ಅವ್ರಿಗೆ ನಾನು ಹೀಲಿಂಗ್ ಮಾಡ್ತಿಲ್ಲ, ನನ್ನ ಒಳಗೆ ನನ್ನ ಮನಸ್ಸಿನಲ್ಲಿ ಆ ಅವರ ಸ್ಥಿತಿಯ ಬಗ್ಗೆ ನನ್ಗೆ ಏನ್ ಭಾವನೆಗಳು ಬರ್ತಾ ಇದೆ ಅದನ್ನ ನಾನು ಹೀಲ್ ಮಾಡ್ತೀನಿ. ಇದು ಅಂತರಂಗ ಶುದ್ಧಿ ಅಂತೀವಿ. ಯಾವಾಗ ನಾವು ಅಂತರಂಗದಲ್ಲಿ ಶುದ್ಧಿ ಮಾಡ್ತಾ ಹೋಗ್ತೀವಿ, ಇದ ಈ hooponopono ಮ್ಯಾಜಿಕ್ಕೇ ಇದು. ಯಾವಾಗ ನಾವು ಅಂತರಂಗದಲ್ಲಿ ನಮಗೆ ಈ ವಿಷಯದ ಬಗ್ಗೆ ಏನ್ ಭಾವನೆ ಬರ್ತಾ ಇದೆ, ಆ ವಿಷಯದ ಬಗ್ಗೆ ಏನ್ ಭಾವನೆ ಬರ್ತಾ ಇದೆ, ಅವ್ರ ಬಗ್ಗೆ ಏನ್ ಅನ್ನಿಸ್ತಾ ಇದೆ, ಇವ್ರ ಬಗ್ಗೆ ಏನ್ ಅನ್ನಿಸ್ತಾ ಇದೆ, ಈ ಒಂದು ಆ ಸಮಸ್ಯೆಯ ಬಗ್ಗೆ ಏನ್ ಅನ್ನಿಸ್ತಾ ಇದೆ, ಈ ಯುದ್ಧದ ಬಗ್ಗೆ ನನ್ನ ಮನಸ್ಸಲ್ಲಿ ಏನ್ ಬರ್ತಾ ಇದೆ, ಇದನ್ನ ನಾನು ಯಾವಾಗ ಕ್ಲೀನ್ ಮಾಡ್ತಾ ಹೋಗ್ತೀನಿ, ಬಹಿರಂಗದಲ್ಲಿ ಅಂದ್ರೆ ಬಾಹ್ಯ ಪ್ರಪಂಚದಲ್ಲಿ ಮ್ಯಾಜಿಕ್ ಆಗ್ತಾ ಹೋಗುತ್ತೆ. ನೀವು ನಿಮ್ಮೊಳಗೆ ಅವರು ಬ ನಿಮ್ಗೆ ಅವ್ರು ಬೈದ್ರು ಅನ್ಕೊಳ್ಳಿ, ನಿಮ್ಮೊಳಗೆ ಅವ್ರು ಬೈದಾಗ ನಿಮ್ಗೆ ಏನ್ ಅನ್ನಿಸ್ತು ಅದನ್ನ ಕ್ಲೀನ್ ಮಾಡ್ತಾ ಇದ್ರೆ ಸಡನ್ ಆಗಿ ಅವರಲ್ಲಿ ಒಂದು ಪರಿವರ್ತನೆ ಬರುತ್ತೆ, ಅವರೇ ಬಂದು ನಿಮ್ಮನ್ನ ಕ್ಷಮೆ ಕೇಳ್ತಾರೆ. ಈ ರೀತಿ ಬಹಳ ಉದಾಹರಣೆಗಳಿದೆ ನಮ್ಮ ಕಮ್ಯುನಿಟಿನಲ್ಲಿ. ಆ ಇದನ್ನ ಎಲ್ ಬಳಸ್ಕೋಬಹುದು ಅಂತ ನೆನ್ನೆ ಯಾರೋ ಒಬ್ರು ಪ್ರೆಗ್ನೆಂಟ್ ಲೇಡಿ ಕೇಳಿದ್ರು, ನನಗೆ ಸ್ಟ್ರೆಚ್ ಮಾರ್ಕ್ಸ್ ಆಗಿದೆ ಬಳಸ್ಕೋಬೋದಾ ಅಂತ. ಗೆಳೆಯರೇ, ಆರೋಗ್ಯದ ಸಮಸ್ಯೆಗಳು, ಬಾಂಧವ್ಯದ ಸಮಸ್ಯೆಗಳು, ಹಣಕಾಸಿನ ಸಮಸ್ಯೆಗಳು, ವೃತ್ತಿ ಜೀವನದಲ್ಲಿ ಸಮಸ್ಯೆಗಳು, ಯಾವುದೇ ಒಂದು ಜೀವನದ ಆ ಭಾಗದಲ್ಲೂ ಕೂಡ ಇದನ್ನ ಬಳಸ್ಕೋಬಹುದು. ನಾವು ಬೇಸಿಕಲಿ ಏನ್ ಮಾಡ್ತಾ ಇದೀವಿ ಅಂದ್ರೆ ನಮ್ಮ ನೆನಪುಗಳನ್ನ, ಎಷ್ಟೊಂದು ಡೇಟಾ ಏನ್ ಸ್ಟೋರ್ ಆಗಿದೆ, ಆ ಜನುಮ ಜನುಮದ ನೆನಪುಗಳೆಲ್ಲ ಏನು ಸ್ಟೋರ್ ಆಗಿದೆ, ಎಷ್ಟೊಂದು ಜನರೇಷನ್ ಮೆಮರಿ ಏನ್ ಸ್ಟೋರ್ ಆಗಿದೆ, ಅದನ್ನ ಈ ಕ್ಷಣದಲ್ಲಿ ನನ್ನ ಮುಂದೆ ಇರೋ ಒಂದು ಅವಕಾಶವಾಗಿರ್ಬೋದು ಅಥವಾ ಒಂದು ಸಮಸ್ಯೆ ಆಗಿರ್ಬೋದು, ಅದನ್ನ ನಾನು ಎದುರಿಸ್ಬೇಕಾದ್ರೆ ಆ ನೆನಪುಗಳನ್ನೆಲ್ಲ ಇಟ್ಕೊಂಡು ನಾನು ಕೆಲಸ ಮಾಡಿದಾಗ ಪರ್ಫೆಕ್ಟ್ ಆಕ್ಷನ್ ಆಗಲ್ಲ. ಹಾಗಾಗಿ ಮೊದಲು ಕ್ಲೀನ್ ಮಾಡ್ತೀನಿ. I am sorry, please forgive me, thank you, I love you ಅಂತ ಹೇಳಿ ಕ್ಲೀನ್ ಮಾಡ್ಬಿಟ್ಟು ಆಮೇಲೆ ನಾನು ಏನೇ ಮಾಡೋದು ಅದು ಪರ್ಫೆಕ್ಟ್ ಆಕ್ಷನ್. ಅದರಿಂದ ಏನಾಗುತ್ತೆ ಅದು ನಮ್ಗೆ ಗೊತ್ತಿಲ್ಲ, ಬಟ್ ಪರ್ಫೆಕ್ಟ್ ಆಕ್ಷನ್ ಮಾಡೋದಕ್ಕೆ ನಾನು ಯಾವಾಗ್ಲೂ ಕ್ಲೀನ್ ಮಾಡ್ತಾ ಇರ್ತೀನಿ. ಹಾಗಾಗಿ ಇದನ್ನ ಯಾವಾಗ ಮಾಡ್ಬೋದು ಅಂದ್ರೆ ಎಲ್ಲಾ ಕಡೆ ಮಾಡ್ಬೋದು, ಪ್ರತಿ ಕ್ಷಣ ಮಾಡ್ತಾ ಇರ್ಬೋದು. ಈ ಡಾಕ್ಟರ್ ಹ್ಯೂಲೆನ್ ಅವರ ಕೆಲವು ಇಂಟರ್ವ್ಯೂಗಳಿದೆ ಇಂಟರ್ನೆಟ್ ಅಲ್ಲಿ, ನಿಮ್ಗೆ ಇಂಗ್ಲಿಷ್ ಅರ್ಥ ಆದ್ರೆ ನೋಡಿ. ಅವ್ರು ಒಂದು ಇಂಟರ್ವ್ಯೂ ಬಂದ್ರೆ, ಈಗ ಉದಾಹರಣೆಗೆ ನಾನು ಇಲ್ಲಿ ನಿಮ್ಗೆ ವಿಡಿಯೋ ಮಾಡೋದಕ್ಕೆ ಕೂತಿದ್ದೀನಿ, ನನ್ನ ಕ್ಯಾಮ್ರಾಗೆ I am sorry please forgive me thank you I love you ಅಂತ ಹೇಳ್ತೀನಿ, ನನ್ನ ಲ್ಯಾಪ್ಟಾಪ್ಗೆ I am sorry please forgive me thank you I love you ಅಂತ ಹೇಳ್ತೀನಿ, ನನ್ನ ಫೋನ್ಗೆ I am sorry please forgive me thank you I love you ಅಂತ ಹೇಳ್ತೀನಿ, ನನ್ನ ವಿಡಿಯೋನ ನೋಡೋ ಎಲ್ಲಾ ಜನರಿಗೆ I am sorry please forgive me thank you I love you ಅಂತ ಹೇಳ್ತೀನಿ, ಮತ್ತೆ ಲೈಟ್ಗೆ I am sorry please. So ಹ್ಯೂಲೆನ್ ಅವ್ರು ಹಂಗೆ ಯಾವಾಗ್ಲೂ ಕ್ಲೀನ್ ಮಾಡ್ತಾ ಇರ್ತಾರೆ. ಸೊ ತುಂಬಾ ಅರ್ಥ ಮಾಡ್ಕೊಳಕ್ ಹೋಗ್ಬೇಡಿ, ತುಂಬಾ ಯೋಚಿಸೋದಕ್ ಹೋಗ್ಬೇಡಿ. ಸದ್ಯಕ್ಕೆ ನೀವು ಇದನ್ನ ಮಾಡ್ತಾ ಹೋಗಿ. ನೆಕ್ಸ್ಟ್ ನಾನು ನೂರ ಎಂಟು ಸರ್ತಿ ನನ್ನ ಒಂದು ಧ್ವನಿಯಲ್ಲಿ ಅದಕ್ಕೆ ಕರೆಕ್ಟ್ ಸಿ ಮ್ಯೂಸಿಕ್ಗೆ ತುಂಬಾ ಪವರ್ ಇದೆ. ಸೊ ಈ hooponopono ಪ್ರೇಯರ್ ಅನ್ನ ಮಾಡುವಾಗ ಒಂದು ಪರ್ಟಿಕ್ಯುಲರ್ ಫ್ರೀಕ್ವೆನ್ಸಿ, ಯಾಕಂದ್ರೆ ನಾನು ಹೇಳಿದ್ದೀನಲ್ವಾ, ನಾವೆಲ್ಲರೂ ಫ್ರೀಕ್ವೆನ್ಸಿ, ನಮ್ಮ ಎಲ್ಲರ ಫ್ರೀಕ್ವೆನ್ಸಿ ಕನೆಕ್ಟೆಡ್ ಆಗಿದೆ. ಸೊ ಒಂದು ಫ್ರೀಕ್ವೆನ್ಸಿಗೆ ಬಂದಾಗ್ಲೇ ನೀವು ಈ ವಿಡಿಯೋನ ನೋಡೋದಕ್ಕೆ ನಿಮ್ ಕೈಯಲ್ಲಿ ಸಾಧ್ಯ ಕೂಡ. ಎಲ್ರಿಗೂ ಈ ವಿಡಿಯೋ ಸಿಗಲ್ಲ. ನೀವು ಈ ವಿಡಿಯೋ ನೋಡ್ತಿದ್ದೀರಾ ಅಂದ್ರೆ ನಿಮ್ಮ ಫ್ರೀಕ್ವೆನ್ಸಿ ಇದನ್ನ ಆಕರ್ಷಿಸಿದೆ ಅಂತ ಅರ್ಥ. ಸೊ ಆ ಒಂದು ಸರ್ಟನ್ ಮ್ಯೂಸಿಕ್ ಅಲ್ಲಿ ಈ ಒಂದು ಪ್ರೇಯರ್ನ ಮಾಡಿದಾಗ ಇನ್ನೂ ಪವರ್ಫುಲ್ ಆಗುತ್ತೆ. ಸೊ ನಾನು ಒಂದು ವಿಡಿಯೋನ ಮಾಡಿ ಕನ್ನಡದಲ್ಲೇ ನಿಮ್ಮ ಜೊತೆ ಹಂಚ್ಕೋತೀನಿ. ಅದನ್ನ ಬಳಸ್ಕೊಂಡು ಬೆಳಗ್ಗೆ ಹೊತ್ತು ಒಂದ್ಸತಿ, ನೈಟ್ ಹೊತ್ತು ಒಂದ್ಸತಿ, ನೂರ ಎಂಟು ಸತಿ ಮಾಡಿ. ಮತ್ತೆ ಮಧ್ಯೆ ಮಧ್ಯೆ ನಿಮ್ಗೆ ಯಾವಾಗೆಲ್ಲ ಏನೇ ಒಂದು ಕೆಲಸ ಮಾಡ್ಬೇಕಾದ್ರೂ I am sorry please forgive me thank you I love you ಅಂತ ಹೇಳಿ ಆ ಕೆಲಸವನ್ನ ಮಾಡಿ. ಸಮಸ್ಯೆ ಬಂದ್ರೇನು ಅದನ್ನೇ ಮಾಡ್ತಾ ಹೋಗಿ, ನಿಮಗೆ ರಿಸಲ್ಟ್ಸ್ ಸಿಗ್ತಾ ಹೋಗುತ್ತೆ. ಒಂದು ಮನವಿ, ರಿಸಲ್ಟ್ ಸಿಕ್ಕಿದಾಗ ಅದನ್ನ ಚಾಟ್ ಬಾಕ್ಸ್ ಅಲ್ಲಿ ಲೈಕ್ ಕಮೆಂಟ್ಸ್ ನಲ್ಲಿ ಹಾಕ್ತಾ ಹೋಗಿ. ಯಾಕಂದ್ರೆ ಹೆಚ್ಚು ಹೆಚ್ಚು ಇದಕ್ಕೆ ಪ್ರೂಫ್ ಸಿಕ್ಕಿದಾಗ ನಮ್ಮ ಕಮ್ಯುನಿಟಿನಲ್ಲಿ ಎಂತೆಂತ ಪ್ರೂಫ್ಗಳಿದೆ ಅಂದ್ರೆ ನಂಬಕ್ಕೆ ಆಗಲ್ಲ ನಿಮ್ಗೆ. ಬಟ್ ಈಗ ನಾನು ಇದನ್ನ ಕನ್ನಡದಲ್ಲಿ ನಿಮ್ ಜೊತೆ ಹಂಚ್ಕೋತಿರೋದ್ರಿಂದ ನೀವು ನನಗೆ ಪ್ರೂಫ್ ಕೊಡ್ತಾ ಹೋಗಿ. ಯಾರ್ಯಾರ ಕಮೆಂಟ್ಸ್ ಅನ್ನ ಓದ್ತಾರೋ ಅವ್ರಿಗೂ ಇದ್ರ ಮೇಲೆ ನಂಬಿಕೆ ಬಂದು ಅವರು ಇದನ್ನ ಬಳಸೋದಕ್ಕೆ ಶುರು ಮಾಡ್ತಾರೆ. ನಮ್ಮಿಂದ ಬಹಳಷ್ಟು ಜನಕ್ಕೆ ತಮ್ಮ ಹಣಕಾಸಿನ ಸಮಸ್ಯೆಗಳು, ಕುಟುಂಬದಲ್ಲಿ ಸಮಸ್ಯೆಗಳು ಅಥವಾ ಆರೋಗ್ಯದಲ್ಲಿ ಸಮಸ್ಯೆಗಳು ಅದನ್ನ ಗುಣ ಮಾಡ್ಕೊಳ್ಳೋದಕ್ಕೊಂದು ಅವಕಾಶ ಸಿಕ್ಕಿದ್ರೆ ಎಲ್ರಿಗೂ ಆ ಪುಣ್ಯ ಬಂದ್ ಸೇರುತ್ತೆ. ಹಾಗಾಗಿ ಎಲ್ರೂ ನಿಮ್ಮ ಅನುಭವಗಳನ್ನ, ನಿಮ್ಗಾದ ಹೀಲಿಂಗ್ ಅನ್ನ ಕಮೆಂಟ್ಸ್ ನಲ್ಲಿ ತಿಳಿಸೋದನ್ನ ಮರಿಬೇಡಿ. ಧನ್ಯವಾದಗಳು. This is OrangeKannadaka Vihaan signing off. Thank you.